ಹನುಮಾನ್ ಜಯಂತಿ ಪ್ರಯುಕ್ತ ಮೂವತ್ತೊಂದನೇ ವಾರ್ಡ್ನಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ.
ವರಾಹ ಅಗ್ನಿರ್ವಿದ್ವಾಂಸ್ಯ.
ಚಿಕ್ಕಬಳ್ಳಾಪುರ ನಗರದ ಮೂವತ್ತೊಂದನೇ ವಾರ್ಡ್ನ ಇಂದಿರಾನಗರದ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಭಕ್ತಾದಿಗಳಿಂದ ಇಂದು ಹನುಮಾನ್ ಜಯಂತಿ ಪ್ರಯುಕ್ತ ವಿಶೇಷ ಅಭಿಷೇಕ, ಹೂವಿನ ಅಲಂಕಾರ, ಪೂಜೆಯನ್ನ ಶ್ರದ್ಧೆ ಭಕ್ತಿಯಿಂದ ಹಮ್ಮಿಕೊಂಡಿದ್ದರು. ಹನುಮಾನ್ ಜಯಂತಿ ಪ್ರಯುಕ್ತ ನಗರದ ಎಲ್ಲ ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಒಳ್ಳೆ ಮಳೆ ಬೆಳೆ ಆಗಲಿ ಮತ್ತು ನಾಡಿನ ಜನತೆಗೆ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ರು.
ಚಿಕ್ಕಬಳ್ಳಾಪುರದ ಮಹಾಜನತೆಗೆ ಹನುಮಾನ್ ಜಯಂತಿಯ ಶುಭಾಶಯಗಳು ಕೋರ್ತಾ, ಮೊದಲನೇದಾಗಿ ಮೂವತ್ತೊಂದನೇ ವಾರ್ಡ್ನ ಇಂದಿರಾನಗರದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವಿಶೇಷ ಇನ್ನೂ ವಿಶೇಷವಾಗಿ ಈ ವರ್ಷ ಮಾಡಿದ್ದೀವಿ. ದೀಪಾಲಂಕಾರ ಆಗ್ಬೋದು, ಒಳಗಡೆ ದೇವರಿಗೆ ಹೂವಿನ ಅಲಂಕಾರ ವಿಶೇಷವಾಗಿದೆ. ಈ ವರ್ಷ ತುಂಬ ಚೆನ್ನಾಗಿದೆ. ಅದೇ ರೀತಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಆ, ಪ್ರತಿ ವರ್ಷದಂತೆಯೂ ಈ ವರ್ಷ ವಿಜೃಂಭಣೆ ಇನ್ನೂ ಚೆನ್ನಾಗಿ ಮಾಡಿದ್ದೀವಿ.
ಎಷ್ಟು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದೀರ?
ಸುಮಾರು ಹದಿನಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇನ್ನು ಮೂವತ್ತೊಂದನೇ ವಾರ್ಡ್ನ ಇಂದಿರಾನಗರದ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ವಿದ್ಯುತ್ ದೀಪಾಲಂಕಾರ ಮತ್ತು ದೇವಾಲಯದ ಮುಂದೆ ವಿಶೇಷ ಹೂವಿನ ಅಲಂಕಾರ ಮಾಡುವ ಮುಖಾಂತರ ಭಕ್ತಾದಿಗಳ ಗಮನ ಸೆಳೆಯುವಂತೆ ಮೂವತ್ತೊಂದನೇ ವಾರ್ಡ್ನ ಇಂದಿರಾನಗರದ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಸೇವಕರು ಆಯೋಜಿಸಿದ್ರು. ದೇವಾಲಯಕ್ಕೆ ಬಂದಂತಹ ನಗರದ ಎಲ್ಲ ಭಕ್ತಾದಿಗಳಿಗೆ ದೇವರ ದರ್ಶನ ಪಡೆಯಲು ಅವಕಾಶ ನೀಡಿ ದೇವರ ಪ್ರಸಾದವನ್ನು ಹಂಚಿದ್ರು.
ದಿನ ವಾರ್ಡ್ ನಂಬರ್ ಮೂವತ್ತೊಂದು ಇಂದಿರಾನಗರದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮಾನ ಜಯಂತಿಯನ್ನು ಅದ್ಧೂರಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಈ ದಿನ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿತರಣೆ ಮಾಡಿಕೊಂಡಿದ್ದೀವಿ. ಬೆಳಗ್ಗೆಯಿಂದ ಅಭಿಷೇಕ ಮತ್ತು ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಮತ್ತು ಪುಷ್ಪಾಲಂಕಾರ ಮತ್ತು ವಿದ್ಯುತ್ ದೀಪಾಲಂಕಾರ ಇವೆಲ್ಲನೂ ಪ್ರತಿ ವರ್ಷವೂ ನಾವು ವರ್ಷ ವರ್ಷ ಇನ್ನೂ ಹೆಚ್ಚಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ತುಂಬ ನೀಟು ನಾಜೂಕಾಗಿ ಮಾಡ್ಕೊಂಡು ಬರ್ತೀವಿ.
ಈ ಸಂದರ್ಭದಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಸೇವಕರಾದ ರಾಜಶೇಖರ್ ಬಜ್ಜಿ, ಸುರೇಶ್ ರಾಜು, ಕೃಷ್ಣಮೂರ್ತಿ, ವಿನಯ್ ಬಂಗಾರಿ, ನರೇಂದ್ರ ಬಾಬು, ಕೃಷ್ಣಮರಾಜು, ರಮೇಶ್ ಪೇಂಟರ್ ಚಿಲ್ಲಿ, ರಂಗಣ್ಣ, ವೆಂಕಟರಮಣಪ್ಪ, ರಾಜೇಶ್, ಗೌತಮ್, ರಘು, ಹೇಮಂತ್ ಮುಂತಾದವರು ಪಾಲ್ಗೊಂಡಿದ್ದರು. Jangalahalli Ashwath, Power News one, Chikkaballapur.
Varaha ಅಗ್ನಿರ್ವಿದ್ವಾಂಸ್ಯ.